Hello my dear YouTube friends, welcome back to Neetha Tarot reading. Friends, ಇವತ್ತು ನಾನು ಯಾವ ವಿಚಾರದ ಬಗ್ಗೆ ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮುಂದಿನ 3 ತಿಂಗಳು ಫ್ಯೂಚರ್ ಪ್ರಿಡಿಕ್ಷನ್ ಹೇಗಿದೆ, ಮುಂದಿನ 3 ತಿಂಗಳ ಭವಿಷ್ಯ ಹೇಗಿದೆ ಅಂತ ಹೇಳಿ ಇವತ್ತು ನಾನು ನನ್ನ ಟ್ಯಾರೋ ರೀಡಿಂಗ್ ಅಲ್ಲಿ ರೀಡ್ ಮಾಡ್ತಾ ಇದ್ದೀನಿ. ಸೊ ಎಂದಿನಂತೆ ನಾನು 2 ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. 2 ಕಾರ್ಡ್ ಮೇಲೆ 2 ಸ್ಟೋನ್ ನ ಇಟ್ಟಿದ್ದೀನಿ. ಯಾವ ಕಾರ್ಡ್ ಇರೋ ಸ್ಟೋನ್, ಯಾವ ಸ್ಟೋನ್ ಇರೋ ಕಾರ್ಡ್ ನಿಮ್ಗೆ ತುಂಬಾನೇ ರೆಸೊನೇಟ್ ಆಗ್ತಾ ಇದೆ, ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನೆಲ್ ನ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರಿಗೆಲ್ಲ personal ಟ್ಯಾರೋ ರೀಡಿಂಗ್ ಸೆಷನ್ ಬೇಕು ಅನ್ನೋದಾದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. ಐದರ್ ವಾಟ್ಸ್ಆಪ್ ಅಲ್ಲೂ ನೀವು ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. ಸೊ ಈ 2 ಕಾರ್ಡ್ ಇಟ್ಟಿದ್ದೀನಿ. 2 ಕಾರ್ಡ್ ಅಲ್ಲಿ ನಿಮ್ಮ ಮನಸ್ಸಿಗೆ ಯಾವ ಕಾರ್ಡ್ ತುಂಬಾ ಹತ್ರ ಆಗ್ತಾ ಇದೆ ಆ ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಸ್ಟೋನ್ ಇರೋ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅಥವಾ ಈ ಸ್ಟೋನ್ ಇರೋ ಕಾರ್ಡ್? I hope ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ. ನಾನು ಎಂದಿನಂತೆ ಮೊದಲನೆಯ ಕಾರ್ಡ್ ರೀಡ್ ಮಾಡ್ತಾ ಇದ್ದೀನಿ. Future 3 months prediction ಏನಿದೆ ಅಂತ ಹೇಳಿ ಇವತ್ತು ನಾನು ನನ್ನ ರೀಡಿಂಗ್ ಅಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ಯಾವಾಗ್ಲೂ ರೀಡಿಂಗ್ ಅಲ್ಲಿ ಎಂಪ್ರೆಸ್ ಬಂದ್ರೆ ತುಂಬಾನೇ ಒಳ್ಳೇದು. ಸೊ ಎಂಪರರ್ ಬರ್ತಾ ಇದೆ. ಈಗಾಗ್ಲೇ ತುಂಬಾ ಹಠದಿಂದ, ಸಿಟ್ಟಿಂದ ಕೆಲವೊಂದು ಸಂಬಂಧಗಳನ್ನ ನೀವು ಮುರಿದು ಹಾಕೊಂಡಿದ್ದೀರಿ. ದುಡುಕು ಸ್ವಭಾವದಿಂದ ಕೆಲವೊಂದು ಸಂಬಂಧಗಳನ್ನ ನೀವು ಮುರಿದಾಕೊಂಡಿದ್ದೀರಿ. ಅದ್ ಯಾವ್ದೇ ರಿಲೇಶನ್ಶಿಪ್ ಇರಬಹುದು, ಅದ್ ಯಾವ್ದೇ ವಿಚಾರದಲ್ಲಿ ಇರಬಹುದು, ನಿಮ್ಮ ಸಿಟ್ಟಿಂದಾನೇ ನೀವು ಹಾಳು ಮಾಡ್ಕೊಂಡಿದ್ದೀರಾ ಅಂತ ತೋರಿಸ್ತಾ ಇದೆ. ಹಠದ ಸ್ವಭಾವದವರಾಗಿದ್ದೀರಿ. ಯಾವ್ದಾದ್ರೂ ಒಂದು ಕೆಲಸದ ವಿಚಾರವಾಗಿ ಏನಾದ್ರೂ ನೀವು ಎದುರು ನೋಡ್ತಾ ಇದ್ರೆ ನೀವು ಇನ್ನೆರಡು ತಿಂಗಳಲ್ಲಿ ಅದು ಆ ಕೆಲಸ ನಿಮ್ಗೆ ಆಗ್ಲೇಬೇಕು. ಯಾವುದೇ ಒಂದು ಕೆಲಸದ ವಿಚಾರವಾಗಿ ಆಗಿರ್ಲಿ, ಏನೇ ಆಗಿರ್ಲಿ, ಆ ಕೆಲಸ ನಿಮ್ಗೆ ಆಗ್ಲೇಬೇಕು. ಆಗ್ಲೇಬೇಕು ಹೌದು, ಬಟ್ ಆದ್ರೆ ನೀವೇ ರೆಡಿ ಇರಲ್ಲ ಆ ಕೆಲಸ ಮಾಡೋದಕ್ಕೆ, ನೀವೇ ರೆಡಿ ಇಲ್ಲ. ಆ ಕೆಲಸ 2 ತಿಂಗಳು ಒಳಗಡೆನೆ ಆದ್ರೂ ಆಗ್ಬಹುದು. ಯಾರೆಲ್ಲ ಕೆಲ್ಸದ ವಿಚಾರವಾಗಿರ್ಬಹುದು, ಯಾವ್ದಾದ್ರು ಒಂದು ಹಣದ ಹೂಡಿಕೆಯಲ್ಲಿರಬಹುದು, ಏನೇ ಇರಬಹುದು, ಆ ಕೆಲ್ಸ ಆಗುತ್ತೋ ಇಲ್ವೋ ಅನ್ನೋದು ಎಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ನೀವೇ ರೆಡಿ ಇರಲ್ಲ ಅಂತ ಹೇಳಿ ತೋರ್ಸುತ್ತೆ. ಸೊ ಏನೇ ಪ್ರಾಬ್ಲಮ್ ಇರಬಹುದು ನಿಮ್ಗೆ, ಈಗ ಏನೇ ಪ್ರಾಬ್ಲಮ್ ಅಲ್ಲಿ ನೀವು ಅನುಭವಿಸ್ತಾ ಇರಬಹುದು, ಯಾವುದೇ ಸಿಚುವೇಶನ್ ಇರಬಹುದು, ಎಂಪ್ರೆಸ್ ಕಾರ್ಡ್ ಬಂದಿರೋದ್ರಿಂದ ಇನ್ನು 3 ತಿಂಗಳಲ್ಲಿ ಎಲ್ಲಾನು ಸರಿ ಹೋಗ್ಬೇಕು. ನಿಮ್ಮ ಲೈಫಲ್ಲಿ ಎಲ್ಲಾನು ಸರಿ ಹೋಗ್ಬೇಕು. ಆದಷ್ಟು ನಿಮ್ಮ ಬೆನ್ನಿಗೆ ಚೂರಿ ಹಾಕೋ ಜನಗಳು ನಿಮ್ಮ ಜೊತೆಲೇ ಇರ್ತಾರೆ. ಆದ್ರೆ ನೀವು ಅದನ್ನ ಸ್ವಲ್ಪ ಅಬ್ಸರ್ವ್ ಮಾಡ್ಕೋಬೇಕಾಗತ್ತೆ. ಕೆಲವೊಂದು ಜನಗಳ ಮಾತು ಕೇಳ್ಕೊಂಡು ದುಡುಕಿ ನಿಮ್ಮ ಲೈಫ್ ನಿರ್ಧಾರನ ಇನ್ನೊಬ್ರ ಕೈಯಲ್ಲಿ ಕೊಡೋ ಸಾಧ್ಯತೆ ಇದೆ. ನಿಮ್ ಲೈಫಲ್ಲಿ ಏನ್ ನಿರ್ಧರಿಸ್ಬೇಕು, ಏನ್ ಆಗ್ಬೇಕು ಅನ್ನೋದು ನೀವು ಡಿಸೈಡ್ ಮಾಡೋದಕ್ಕಿಂತ ಯಾರೋ ಒಬ್ರು ಹೇಳ್ದಾಗ ಅದನ್ನ ನೀವು ತಲೆಗೆ ಹಾಕೊಳ್ತಾ ಇದೀರಿ. ಒಂದ್ 10 ನಿಮಿಷ ನೀವು ನಿಮ್ಮ ಜೀವನದ ಬಗ್ಗೆ ಏನ್ ಆಗ್ಬೇಕು, ಏನ್ ಮಾಡ್ಬೇಕು ಅನ್ಕೊಂಡಿದ್ದೆ ನಾನು ಅನ್ನೋದು ಇದ್ ಮಾಡಿ. ಜನ ನಿಮ್ಮನ್ನ ಮೂರ್ಖರನ್ ಮಾಡ್ತಾರೆ. ಯಾಕೆ ಜನಗಳ ಮಾತ್ ಕೇಳಿ ನಿಮ್ಮ ಲೈಫ್ನ ಡಿಸೈಡ್ ಮಾಡ್ಕೋಬೇಡಿ ಅಂತ ಹೇಳ್ತಿದೀನಿ ಅಂದ್ರೆ, ಜನ ನಿಮ್ಮನ್ನ ಮೂರ್ಖರು ಮಾಡೋ ಸಾಧ್ಯತೆ ತುಂಬಾ ಇದೆ. ಸೊ ನಿಮ್ಮ ಲೈಫ್ ಬಗ್ಗೆ ನೀವು ನಿಮ್ಮ ಮನಸ್ಸು ಏನ್ ಹೇಳ್ತಾ ಇದೆ ಅದು ನೀವು ಫ್ಯೂ ಮಿನಿಟ್ಸ್ ಕುತ್ಕೊಂಡಾದ್ರೂ ನೀವು ಆ ನಿರ್ಧಾರನ ತಗೊಳ್ಬೇಕಾಗತ್ತೆ. ಯಾವುದೇ ಒಂದು ದೊಡ್ಡ ನಿರ್ಧಾರ ಇರಬಹುದು ಲೈಫಲ್ಲಿ, ಒಂದು ಕೆಲ್ಸದ ವಿಚಾರವಾಗಿರ್ಬೋದು, ಮದುವೆ ವಿಚಾರವಾಗಿರ್ಬೋದು, ಅಥವಾ ಲವ್ ಪ್ರೀತಿ ಯಾವುದೇ ವಿಚಾರವಾಗಿರ್ಬೋದು. ಇನ್ನೊಬ್ರ ಕೈಯಲ್ಲಿ ನೀವು ನಿಮ್ಮ ತನನ ಕೊಡಬೇಡಿ. ಇನ್ನೊಬ್ರು ಹೇಳಿದ್ದನ್ನ ನೀವು ಕೇಳ್ಕೊಂಡು ನಿಮ್ಮ ಲೈಫ್ನ ಹಾಳ್ ಮಾಡ್ಕೊಳ್ಬೇಡಿ. ಅದು ಬಿಟ್ರೆ ಈ ಕಾರ್ಡಲ್ಲಿ ನೀವೇನು ಹಠ ಒಂದು ಬಿಟ್ರೆ, ಹಠ ಒಂದು ಮತ್ತೆ ಬೇರೆಯವ್ರ ವಿಚಾರ ಕೇಳೋದೊಂದು ಬಿಟ್ರೆ, ನಿಮ್ಮ ಲೈಫಲ್ಲಿ ಇನ್ನು 3 ತಿಂಗಳಲ್ಲಿ ಯಾವ ವಿಚಾರವಾಗಿ ತುಂಬಾನೇ ಕೊರಗ್ತಾ ಇದ್ರಿ ಅದರಿಂದ ನೀವು ರಿಲೀಫ್ ಆಗ್ತೀರಾ. ತುಂಬಾ ಒಳ್ಳೆ ದಿನಗಳು ನಿಮ್ಗೆ ಇನ್ನೆರಡು ತಿಂಗಳಲ್ಲಿ ನೀವು ಕಾಣ್ಲೇಬೇಕು, ಕಂಡೇ ಕಾಣ್ತೀರಾ. ಆದಷ್ಟು ಇಂಥ ಜನಗಳಿಂದ ದೂರ ಇರಿ ಮತ್ತು ನಿಮ್ಮ ಸಿಟ್ಟು, ಹಠ, ಕೋಪದಿಂದ ಸ್ವಲ್ಪ ನೀವು ನಿಮ್ಮ ತನನ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆದಷ್ಟು ಈ ಕಾರ್ಡ್ ರೀಡಿಂಗ್ ನೋಡ್ತಾ ಇರೋರು ಒಂದಷ್ಟು ಜನಗಳ ಮಾತಿಗೆ ನೀವು ಕಿವಿ ಕೊಡೋ ಬದಲು ಅವ್ರ ನಗಾಡ್ಕೊಂಡು ಅವ್ರು ಮಾತಾಡಿದ್ದನ್ನ ನೀವು ತಲೆಗೆ ಹಾಕೊಳ್ದೇನೆ ದೂರ ಇರೋದು ಉತ್ತಮ ಅಂತ ಹೇಳಿ ಈ ಫಸ್ಟ್ನೇ ಕಾರ್ಡ್ ರೀಡಿಂಗ್ ಅಲ್ಲಿ ನಾನು ನೋಡ್ತಾ ಇದ್ದೀನಿ. ಸೆಕೆಂಡ್ ಕಾರ್ಡ್ ಯಾರೆಲ್ಲ ಚೂಸ್ ಮಾಡಿದ್ರಿ, ಈ ಸ್ಟೋನ್ ಇರುವ ಕಾರ್ಡ್ ಯಾರೆಲ್ಲ ಚೂಸ್ ಮಾಡಿದ್ರಿ, ಅವರ ರೀಡಿಂಗ್ ಮುಂದಿನ 3 ತಿಂಗಳು ಏನಾಗಿದೆ ಅಂತ ಹೇಳಿ ನೋಡ್ತೀನಿ, ಹೇಗಿರುತ್ತೆ. Future 3 months prediction.
Future 3 months prediction, ಏನೆಲ್ಲ ಚೇಂಜಸ್ ನಿಮ್ಮ ಲೈಫಲ್ಲಿ ಕಾಣುತ್ತೆ ಅನ್ನೋದು ಇವತ್ತು ನನ್ನ ರೀಡಿಂಗಲ್ಲಿ ನಾನು ನೋಡ್ತಾ ಇದ್ದೀನಿ. ಅಗೇನ್ ಇದರಲ್ಲೂ ಸೆಕೆಂಡ್ ಕಾರ್ಡ್ ಚಾರಿಯೇಟ್ ಬಂದಿದೆ. ಸೊ ಫ್ಯೂಚರ್ 3 ತಿಂಗಳು ಏನಿದೆ, ಹಣದ ವಿಚಾರದಲ್ಲಿ ಯಾವುದಾದ್ರೂ ವಿಚಾರದಲ್ಲಿ ನೀವು ಕೊರಗ್ತಾ ಇದ್ರೆ ಅದೆಲ್ಲ ಹಣದ ವಿಚಾರದಲ್ಲಿ ಒಂದಷ್ಟು ನೀವು ಚೇತರಿಸ್ಕೊಳ್ತೀರಿ. ಬಟ್ ಆದ್ರೆ ಯಾವುದೋ ಕೆಲವು ಸಂಬಂಧಗಳ ವಿಚಾರವಾಗಿ ನೀವೇನ್ ಥಿಂಕ್ ಮಾಡ್ತಾ ಇದ್ದೀರಲ್ಲ, ಆ ಸಂಬಂಧಗಳು ಕಂಟಿನ್ಯೂ ಆಗಲ್ಲ. ಸಪೋಸ್ ಈ ರೀಡಿಂಗ್ ಏನಾದ್ರೂ ರಿಲೇಶನ್ಶಿಪ್ ಅಲ್ಲಿ ಬಿಟ್ಟು ಹೋಗಿದ್ರೆ, ಯಾರಾದ್ರೂ ತುಂಬಾನೇ ದಿನಗಳು ಆಗಿದ್ರು ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ದಲೇ ಏನಾದ್ರೂ ಇದ್ರೆ, ಸೊ ಆ ರಿಲೇಶನ್ಶಿಪ್ ಆ ವಿಚಾರವಾಗಿ ಅದು ಕಟ್ಟಾಗತ್ತೆ. ಒಂದಷ್ಟು ಕೆಲ್ಸದ ವಿಚಾರವಾಗಾದ್ರೂ ಆಗಿರಬಹುದು. ಆ ಕೆಲ್ಸದ ಕಡೆ ನಾನು ಹೋಗೋದಕ್ಕಾಗ್ತಾ ಇಲ್ಲ, ಆ ಕೆಲ್ಸ ಮಾಡೋದಕ್ಕಾಗ್ತಾ ಇಲ್ಲ, ಈ ತರದ್ದೆಲ್ಲ ಏನಾದ್ರೂ ಅನ್ಕೊಂಡು ಈ ಕಾರ್ಡ್ ಏನಾದ್ರು ನೋಡ್ತಾ ಇದ್ರೆ ಆ ಕೆಲ್ಸನ ನೀವು ಬಿಡೋದೇ ಉತ್ತಮ. ಏಕೆಂದ್ರೆ ರೀಬರ್ತ್ ಶುರು ಆಗತ್ತೆ, ಮತ್ತೆ ಹೊಸ ಜೀವನ, ಹೊಸ ಲೈಫ್ ಪ್ರಾರಂಭ ಆಗೋದಕ್ಕೆ ಶುರು ಆಗತ್ತೆ 3 ತಿಂಗಳಲ್ಲಿ. 3 ತಿಂಗಳ ನಂತರ ನೀವು ನಿಮ್ಮ ಪಾರ್ಟ್ನರ್ ಏನಾದ್ರೂ ಜಗಳ ಆಡಿದ್ರೆ, ಗಂಡ ಹೆಂಡತಿ ನಡುವೆ ಇರಬಹುದು, ಲವರ್ಸ್ ವಿಚಾರವಾಗಿರ್ಬಹುದು, ರಿಲೇಶನ್ಶಿಪ್ ವಿಚಾರದಲ್ಲಾಗಿರ್ಬಹುದು, ಮೂರನೇ ವ್ಯಕ್ತಿಗಳಿಗೆ ಲಾಭ. ಯಾವ್ದಾದ್ರು ಒಂದ್ ಕೆಲ್ಸದ ವಿಚಾರ ಆಗಿರ್ಬೋದು, ಬಿಸ್ನೆಸ್ ಅಲ್ಲಿ ಏನಾದ್ರೂ ಈಗ ಶುರು ಮಾಡ್ಬೇಕು ಅನ್ಕೊಂಡಿದ್ರೆ ದಯವಿಟ್ಟು 3 ತಿಂಗಳವರೆಗೂ ನೀವು ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಸಮಯ ಸರಿ ಇಲ್ಲ ಅಂತ ತೋರಿಸ್ತಾ ಇದ್ದೇನೆ ವಿಚಾರವಾಗಿ. ಯಾವುದೇ ಒಂದ್ ಕೆಲ್ಸ ಏನಾದ್ರೂ ಒಂದು ದೊಡ್ಡ ಹೂಡಿಕೆ ಹಾಕಿ ಕೆಲ್ಸ ಮಾಡ್ಲೇಬೇಕು ಅಂತ ಏನಾದ್ರು ಡಿಸೈಡ್ ಮಾಡ್ಕೊಂಡಿದ್ರೆ ಅದು ಮಾಡೋದಕ್ ಹೋಗ್ಬೇಡಿ. ಒಳ್ಳೇದೇ ಆಗತ್ತೆ 3 ತಿಂಗಳಲ್ಲಿ. ಬಟ್ ಆದ್ರೆ ಎಲ್ಲ ನಿಧಾನ ಅಂತ ಹೇಳಿ ತೋರಿಸ್ತಾ ಇದೆ. ನಾನು ಅನ್ನೋ ಹಠ, ಅಹಂ ಇದೆಲ್ಲ ಇದೆ. ಹಾಗೆ ನಿಮ್ಮಲ್ಲಿ ಒಂದು ಗಂಡ್ಮಕ್ಳಾಗಿರ್ಬೋದು, ಐದರ್ ಹೆಣ್ಮಕ್ಳಾಗಿರ್ಬಹುದು, ಅವ್ರಿಗೆ ತಾಯಿತನದ ಬುದ್ಧಿ ಕ್ಯಾರೆಕ್ಟರ್ ತುಂಬಾನೇ ಇದೆ. ಸೊ ಇದರಿಂದ ಜನ ನಿಮ್ಮನ್ನ ಮೂರ್ಖರು ಮಾಡ್ತಾ ಇದ್ದಾರೆ. ನಿಮ್ಮ ಏನಂತ ಹೇಳ್ತಾರೆ ಅದನ್ನ, ನಿಮ್ಮ ಲೂ ಪಾಯಿಂಟ್ಸ್ ಏನು ಅಂತಂದ್ರೆ ನೀವು ಬೇಗ ಜನಗಳನ್ನ ನಂಬ್ತೀರಿ. ಇದರಿಂದ ನೀವು ನಿಮ್ಮ ಒಳ್ಳೆ ಸಂಬಂಧಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದೀರಿ. ಹಾಳ್ ಮಾಡ್ತಾ ಇದ್ದಾರೆ, ಆಲ್ರೆಡಿ ಹಾಳ್ ಮಾಡ್ತಾ ಇದ್ದಾರೆ, ಎಂಡಿಂಗಿಗೆ ಬಂದ್ಬಿಟ್ಟಿದೆ ಆಗ್ಲೇ. ನಿಮ್ಮ ಲವ್ ರಿಲೇಶನ್ಶಿಪ್ ಏನೇ ಇರಬಹುದು. ಒಂದಷ್ಟು ದಿನ ಇನ್ನೊಂದು ಹಿಂಟ್ ಹೇಳ್ಬೇಕಂತಂದ್ರೆ, ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ಬ್ರೇಕಪ್ ಆಗಿದ್ಯಾ, ಲವ್ ಅಲ್ಲಿ ಬ್ರೇಕಪ್ ಆಗಿದ್ಯಾ, ಸುಮ್ನೆ ಇದು ಬಿಡಿ 3 ಮಂತ್ಸ್ ವರ್ಗು. ಆ 3 ಮಂತ್ಸ್ ಆದ್ಮೇಲೆ ಮತ್ತೆ ರೀಕನೆಕ್ಟ್ ಆದ್ರೂ ಆಗ್ಬಹುದು ಅಂತ ಹೇಳ್ತಾ ಇದ್ದೀನಿ ನಾನು. ಹೊಸ ಬೆಳಕಂತೂ ಇದೆ ಲೈಫಲ್ಲಿ.
ಸೊ ಈಗ ಈ ಸಮಯ, ಈ 3 ಮಂತ್ಸ್, ಇಲ್ಲಿಂದ 3 ಮಂತ್ಸ್ ಏನಿದೆ, ಒಂದಷ್ಟು ನಿಮ್ಗೆ ಈ ಸಮಯ ಸರಿ ಇಲ್ಲ ಅಂತ ಹೇಳಿ ತೋರಿಸ್ತಾ ಇದೆ. ಅದಾದ್ಮೇಲೆ 3 ತಿಂಗಳ ನಂತರ ಲೈಫ್ ತುಂಬಾನೇ ಚೆನ್ನಾಗಿದೆ. ಹಣಕಾಸಿನ ವಿಚಾರದಲ್ಲಾಗಿರ್ಬಹುದು, ಯಾವುದೇ ಒಂದು ವಿಚಾರದಲ್ಲಾಗಿರ್ಬಹುದು. ಕೆಲವೊಂದ್ಸಲ ನಿಮ್ಗೆ ಏನೇ ಒಂದು ಒಳ್ಳೇದಾಗೋದಿದ್ರು ಅದನ್ನ ಆಗೋದಕ್ಕೆ ನೀವು ರೆಡಿ ಇರಲ್ಲ. ಅನ್ನಿಸ್ತಾ ಇರುತ್ತೆ ಆ ಕೆಲ್ಸ ಆ ಜಾಗಕ್ಕೆ ಹೋದ್ರೆ ನಿಮ್ಗೆ ಒಳ್ಳೇದಾಗತ್ತೆ, ಆ ಕೆಲ್ಸ ಆಗ್ಬಿಡುತ್ತೆ ಅಂತ. ಬಟ್ ಆದ್ರೆ ನೀವು ರೆಡಿ ಇರಲ್ಲ, ಹೋಪೆ ಕಳ್ಕೊಂಡ್ಬಿಡ್ತೀರಾ. ದಯವಿಟ್ಟು ಆತರ ಮಾಡ್ಬೇಡಿ. ಸೊ ಸೆಕೆಂಡ್ ಕಾರ್ಡ್ ರೀಡಿಂಗ್ ಇದಾಗಿರತ್ತೆ. 3 ಮಂತ್ಸ್ ವರೆಗೂ ಏನಾದ್ರೂ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ದಯವಿಟ್ಟು ಕೆಲಸಗಳನ್ನ ಈಗ ಶುರು ಮಾಡೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ನಾನು ನನ್ನ ರೀಡಿಂಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.